ಸ್ನೇಹಿತರೆ ನಮಸ್ಕಾರ. ಈ ಭೂಮಿಯ ಮೇಲೆ ಅತ್ಯಂತ ಬುದ್ಧಿಜೀವಿ ಅಂದರೆ ಅದು ಮನುಷ್ಯ ಮಾತ್ರ. ಈ ಮನುಷ್ಯ ಹೇಗೆ ಹುಟ್ಟಿಕೊಂಡ ಎಂದು ಇನ್ನೂ ಕೂಡ ಸರಿಯಾಗಿ ಉತ್ತರವಿಲ್ಲ. ಆದರೆ ವಿಜ್ಞಾನಿಗಳು ನಂಬುವ ಕೆಲವು ಥಿಯರಿಗಳಿವೆ. ಅವುಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇ ಸಲ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೆ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಎಂದು ಸೆಲೆಕ್ಟ್ ಮಾಡಿಕೊಳ್ಳಿ. ಇದರಿಂದ ನಮ್ಮ ಮೊದಲ ವಿಡಿಯೋ ನೀವೇ ನೋಡಬಹುದು. ಒಂದು ಸಮಯದಲ್ಲಿ ಭೂಮಿ ತುಂಬಾ ತಾಪಮಾನದಿಂದ ಉರಿತಿತ್ತು. ಈ ಸಮಯದಲ್ಲಿ ನೀರು ಆವಿ ರೂಪದಲ್ಲಿ ಭೂಮಿಯನ್ನು ಸುತ್ತುವರೆದಿತ್ತು. ಸಮಯ ಕಳೆದಂತೆ ನಿಧಾನವಾಗಿ ಭೂಮಿ ತಾಪಮಾನ ಕೂಡ ಕಡಿಮೆ ಆಗುತ್ತಾ ಬರುತ್ತೆ. ಇದರಿಂದ ಭೂಮಿ ಸುತ್ತುವರೆದ ಆವಿ ರೂಪದ ನೀರು ಮೋಡಗಳಾಗಿ ಬದಲಾಗಿ ನಂತರ ಭೂಮಿಯ ಮೇಲೆ ಮಳೆ ಹನಿಗಳಾಗಿ ಬೀಳುತ್ತೆ. ಮತ್ತೆ ಅದೇ ನೀರು ಸೂರ್ಯನ ಕಿರಣಗಳಿಗೆ ಆವಿಯಾಗಿ ಮೋಡವಾಗಿ ಇದೇ ರೀತಿ ಈ ಸೈಕಲ್ ಅನ್ನೋದು ಸುಮಾರು ನೂರಾರು ವರ್ಷಗಳ ಕಾಲ ನಡೆಯಿತು. ಕೊನೆಗೆ ಭೂಮಿ ತಂಪಾಗಿ ಭೂಮಿಯ ಮೇಲೆ ಬಿದ್ದ ನೀರು ಎಲ್ಲವೂ ಆವಿಯಾಗದೆ ಸಮುದ್ರವಾಗಿ ಬದಲಾಗುತ್ತೆ ಎಂದು ವಿಜ್ಞಾನಿಗಳು ಬರೆದ ಕೆಲವು ಥಿಯರಿಗಳಲ್ಲಿ ತಿಳಿಸಲಾಗಿದೆ. ಭೂಮಿಯ ಮೇಲೆ ಮೊಟ್ಟ ಮೊದಲ ಬಾರಿಗೆ ಸಮುದ್ರಗಳು ಹುಟ್ಟಿಕೊಳ್ಳುತ್ತವೆ. ಈ ಸಮುದ್ರಗಳ ಕೆಳಭಾಗದಲ್ಲಿ ತಾಪಮಾನದಿಂದ ಕೆಮಿಕಲ್ ರಿಯಾಕ್ಷನ್ಗಳಾಗಿ ಒಂದು ಏಕಕೋಶ ಜೀವಿ ಹುಟ್ಟಿಕೊಳ್ಳುತ್ತದೆ. ಅದರ ಹೆಸರು ಎಕೋರೋಟ್ ಎಂದು ವಿಜ್ಞಾನಿಗಳು ಕರೆಯುತ್ತಾರೆ. ಇವತ್ತಿಗೆ ಭೂಮಿ ಹುಟ್ಟಿಕೊಂಡು ಸುಮಾರು ನಾಲ್ಕು ಸಾವಿರದ ಐದುನೂರು ಕೋಟಿ ವರ್ಷಗಳಾಗಿದೆ. ಆದರೆ ಭೂಮಿ ಹುಟ್ಟಿಕೊಂಡ ಇಪ್ಪತ್ತು ಕೋಟಿ ವರ್ಷಗಳಲ್ಲೇ ಸಮುದ್ರದಲ್ಲಿ ಏಕಕೋಶ ಜೀವಿ ಹುಟ್ಟಿಕೊಳ್ಳುತ್ತೆ. ನಂತರ ಈ ಏಕಕೋಶ ಜೀವಿಯಿಂದ ಸೈನೋಬ್ಯಾಕ್ಟೀರಿಯಾ ಹುಟ್ಟಿಕೊಳ್ಳುತ್ತೆ. ಈ ಬ್ಯಾಕ್ಟೀರಿಯಾ ಸಮುದ್ರವೆಲ್ಲ ಸುತ್ತುವರೆದು ಆಕ್ಸಿಜನ್ ರಿಲೀಸ್ ಮಾಡೋದಕ್ಕೆ ಶುರುವಾಗುತ್ತೆ. ಇದರಿಂದ ಇನ್ನೂ ಹಲವಾರು ಜೀವಿಗಳು ಹುಟ್ಟಿಕೊಳ್ಳುತ್ತವೆ. ಈ ಬ್ಯಾಕ್ಟೀರಿಯಾದಿಂದ ತುಂಬಾನೇ ವೇಗವಾಗಿ ನೀರಿನಲ್ಲಿ ಜೀವಿಸುವ ಜೀವಿಗಳು ಹುಟ್ಟಿಕೊಳ್ಳುತ್ತವೆ. ಅಂದ್ರೆ ಹಲವಾರು ಜಾತಿಯ ಮೀನುಗಳ ಜನನವಾಗುತ್ತೆ. ನಂತರ ನೀರು ಮತ್ತು ನೆಲದ ಮೇಲೆ ಜೀವಿಸುವ ಜೀವಿಗಳು ಹುಟ್ಟಿಕೊಳ್ಳುತ್ತವೆ. ನಂತರ ಡೈನೋಸರ್ನಂತಹ ಜೀವಿಗಳು ಹುಟ್ಟಿಕೊಳ್ಳುತ್ತವೆ. ಇದೇ ರೀತಿ ಹಲವಾರು ಜೀವಿರಾಶಿಗಳು ಜನನವಾಗುತ್ತೆ. ಆ ಸಮಯದಲ್ಲಿ ಭೂಮಿಯ ಮೇಲೆ ಕೇವಲ ಪ್ರಾಣಿ ಪಕ್ಷಿಗಳು ಮಾತ್ರ ಜೀವಿಸುತ್ತಿದ್ದವು. ಅಂದರೆ ಸುಮಾರು ಆರು ಪಾಯಿಂಟ್ ಐದು ಕೋಟಿ ವರ್ಷಗಳ ಹಿಂದೆ ಸೆಲ್ಸ್ ಇಂದ ಒಂದು ದೊಡ್ಡ ಆಸ್ಟ್ರೇಟ್ ಭೂಮಿಗೆ ಡಿಕ್ಕಿ ಹೊಡೆಯುತ್ತೆ. ಘಟನೆಯಿಂದ ಭೂಮಿಯ ಮೇಲೆ ಇರುವ ತುಂಬಾ ಜೀವರಾಶಿಗಳು ಸತ್ತು ಹೋಗುತ್ತವೆ. ಮುಖ್ಯವಾಗಿ ಡೈನೋಸರ್ ರೀತಿ ಜೀವಿಗಳು ನಾಶವಾಗುತ್ತವೆ. ಕೇವಲ ಭೂಮಿಯಲ್ಲಿ ರಂಧ್ರ ಮಾಡಿಕೊಂಡು ಜೀವಿಸುವ ಜೀವಿಗಳು, ಇಲಿಗಳ ರೀತಿ ಜೀವಿಗಳು ಮಾತ್ರ ಉಳಿದುಕೊಳ್ಳುತ್ತವೆ. ಇದರಿಂದ ಭೂಮಿ ಮತ್ತೆ ನಾರ್ಮಲ್ ಆಗೋಕೆ ಸಾವಿರಾರು ವರ್ಷಗಳು ಬೇಕಾಗುತ್ತದೆ. ಇನ್ನು ಉಳಿದ ಐದು ಪರ್ಸೆಂಟ್ ಜೀವಿಯಿಂದ ಇನ್ನೂ ಹಲವಾರು ಜೀವರಾಶಿಗಳು ಹುಟ್ಟಿಕೊಳ್ಳುತ್ತವೆ. ಇನ್ನು ಕೋತಿಗಳಿಂದ ಮನುಷ್ಯ ಎನ್ವಲ್ ಆಗಿ ಬಂದಿದ್ದಾನೆ ಎಂದು ಹೇಳಲಾಗುತ್ತದೆ. ಇದರಲ್ಲಿರುವುದು ಎಷ್ಟು ನಿಜ ಎಂದು. ಆದರೆ ಮನುಷ್ಯ ಕೋತಿಯಿಂದ ಎನ್ವಲ್ ಆಗಿಲ್ಲ. ಮನುಷ್ಯ, ಕೋತಿಗಳು, ಚಿಂಪಾಂಜಿಗಳು ಹುಟ್ಟೋಕೆ ಒಂದು ಅನ್ನೋನ್ ಜೀವಿ ಕಾರಣ. ಇದು ನೋಡೋಕೆ ಬಾಲವಿಲ್ಲದ ಕೋತಿ ತರ ಇರುತ್ತೆ. ಜೊತೆಗೆ ಇದು ಮರಗಳಲ್ಲಿ ಜೀವಿಸುತ್ತಿತ್ತು. ಅದು ಕೂಡ ಆಫ್ರಿಕಾದ ಕಾಡುಗಳಲ್ಲಿ ವಾಸಿಸುತ್ತಿತ್ತು. ಸಮಯ ಕಳೆದಂತೆ ವಾತಾವರಣದಲ್ಲಿ ಬಂದ ಬದಲಾವಣೆಗಳಿಂದ ಸುಮಾರು ಮೂರು ಕೋಟಿ ವರ್ಷಗಳ ಕಾಲ ಈ ಜೀವಿಯಲ್ಲಿ ಬಂದ ಬದಲಾವಣೆಗಳಿಂದ ಈ ಜೀವಿಯ ಮೂಲಕ ಚಿಂಪಾಂಜಿ ಮತ್ತು ಯಾಕ್ಸ್ ಎನ್ನುವ ಇನ್ನೊಂದು ರೀತಿಯ ಜಾತಿ ಹುಟ್ಟಿಕೊಳ್ಳುತ್ತೆ. ಆದ್ದರಿಂದ ಚಿಂಪಾಂಜಿ ಸಪರೇಟ್ ಆಗಿ, ಯಾಕ್ಸ್ ಸಪರೇಟ್ ಆಗಿ ಎನ್ವಲ್ ಆಗುತ್ತಾ ಬರುತ್ತೆ. ನಂತರ ಈ ಯಾಕ್ಸ್ನಿಂದ ಮನುಷ್ಯ ಎನ್ವಲ್ ಆಗಿ ಬರುತ್ತಾನೆ. ಇಲ್ಲಿ ನೀವು ಏನು ಅರ್ಥ ಮಾಡಿಕೊಳ್ಳಬೇಕೆಂದರೆ ಚಿಂಪಾಂಜಿ ಮತ್ತು ಮನುಷ್ಯ ಹುಟ್ಟಿಗೆ ಕಾರಣ ಒಂದು ಅನ್ನೋನ್ ಜೀವಿ. ಇದರ ಬಗ್ಗೆ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಆದರೆ ಕೋತಿಗಳಿಂದ ಮನುಷ್ಯ ಬಂದಿಲ್ಲ. ಕೋತಿಗಳು ಮನುಷ್ಯನ ದೂರದ ಸಂಬಂಧಿಯಾಗಿದೆ ಮತ್ತು ಮನುಷ್ಯನ ಡಿ ಎನ್ ಎ ಕೋತಿಯ D N A ninety percent match ಆಗುತ್ತದೆ. ಅದೇ ರೀತಿ ಚಿಂಪಾಂಜಿಗಳ D N A ninety eight percent match ಆಗುತ್ತದೆ. ಕೆಲವರ ಯೋಚನೆ ಏನು ಗೊತ್ತಾ? ಯಾಕ್ಸಿಂದ ಮನುಷ್ಯ ಎನ್ವಲ್ ಆಗಿದ್ದಾನೆ, ಆದರೆ ಚಿಂಪಾಂಜಿ ಕೋತಿಗಳು ಏಕೆ ಆಗಿಲ್ಲ ಅಂತ. ಏಕೆಂದರೆ ಈ ಯಾಕ್ಸ್ನ ಹುಟ್ಟು ಆಫ್ರಿಕಾ ಕಾಡುಗಳಲ್ಲಿ ಶುರುವಾಗುತ್ತೆ. ಇನ್ನು ಮನುಷ್ಯ ಹುಟ್ಟುವುದು ಕೂಡ ಆಫ್ರಿಕಾ ಕಾಡುಗಳಲ್ಲೇ ಶುರುವಾಗಿದೆ. ಈ ಯಾಕ್ಸ್ಗಳು ಕಾಡಿನಲ್ಲಿ ಜೀವಿಸುವ ಕೆಲವು ಭೌಗೋಳಿಕ ಕಾರಣದಿಂದ ಕಾಡುಗಳಲ್ಲಿ ಸರಿಯಾಗಿ ಮಳೆ ಆಗುವುದಿಲ್ಲ. ಆದ್ದರಿಂದ ಹಲವಾರು ಗಿಡ ಮರಗಳು ಸತ್ತು ಹೋಗುತ್ತವೆ. ಕಾಡನ್ನೇ ಆಧಾರವಾಗಿ ಇಟ್ಟುಕೊಂಡ ಜೀವಿಸುತ್ತಿದ್ದ ಈ ಯಾಕ್ಸ್ ಅನ್ನುವ ಪ್ರಾಣಿ ಎಲ್ಲಿ ಆಹಾರಕ್ಕಾಗಿ ವಲಸೆ ಈ ಜೀವಿಗಳು ಭೂಮಿಯ ಮೇಲೆ ಎಲ್ಲ ರೀತಿಯ ವಾತಾವರಣ ಎನ್ವಲ್ ಆಗುತ್ತಾ ಬರುತ್ತವೆ. ಈ ರೀತಿ ನೂರಾರು ವರ್ಷಗಳು ಎನ್ವಲ್ ಆಗುತ್ತಾ ಆಗುತ್ತಾ ಇವುಗಳ ದೇಹದಲ್ಲಿ ಬ ಆದ ಬದಲಾವಣೆಗಳಿಂದ ಗೋರಿಲ್ಲಗಳು, ಮರಕೂಟಗಳು, ಚಿಂಪಾಂಜಿಗಳು ಮತ್ತು ಮನುಷ್ಯ ಇನ್ನೂ ಹಲವಾರು ರೀತಿ ಜೀವಿಗಳು ಎನ್ವಲ್ ಆಗುತ್ತವೆ. ಸುಮಾರು ನಲವತ್ತು ವರ್ಷಗಳ ಹಿಂದೆ ಈ ಯಾಕ್ಸ್ ಅನ್ನುವ ಪ್ರಾಣಿ ಆಹಾರಕ್ಕಾಗಿ ದೂರದ ಪ್ರದೇಶಗಳಿಗೆ ವಲಸೆ ಹೋಗುವಾಗ ನಾಲ್ಕು ಕಾಲು ಬದಲಾಗಿ ಎರಡು ಕಾಲುಗಳಲ್ಲಿ ನಡೆಯೋಕೆ ಶುರು ಮಾಡುತ್ತೆ. ಇದೇ ರೀತಿ ಎರಡು ಕಾಲುಗಳಲ್ಲಿ ನಡೆಯೋಕೆ ರೂಢಿ ಆಗಿಬಿಡುತ್ತೆ. ಇದೇ ಮನುಷ್ಯ ಜಾತಿಗೆ ಮೊದಲ ಹೆಜ್ಜೆ. ಹೀಗೆ ಇನ್ನು ಉಳಿದ ಎರಡು ಕಾಲುಗಳನ್ನು ಕೈಗಳ ರೀತಿ ಬಳಸಲು ಪ್ರಾರಂಭಿಸುತ್ತವೆ. ನಂತರ ಕಾಲುಗಳನ್ನು ಆಯುಧಗಳನ್ನಾಗಿ ಬೇಟೆಯಾಡಲು ಬಳಸುತ್ತಾರೆ. ಇದೇ ರೀತಿ ಡೆವಲಪ್ ಆಗುತ್ತಾ ಇವುಗಳ ಬಾಡಿಯಲ್ಲಿ ಆದ ಡೆವಲಪ್ನಿಂದ ಮನುಷ್ಯನಾಗಿ ಬದಲಾಗುತ್ತಾನೆ. ಮುಂದಿನ ವಿಡಿಯೋದಲ್ಲಿ ಮನುಷ್ಯನ ಜೀವನ ಹೇಗೆ ಶುರುವಾಯಿತು ಎಂದು ತಿಳಿದುಕೊಳ್ಳೋಣ. ಮಾಹಿತಿ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.